Hi friends, MP's ಕಿಚನ್ಗೆ ಸ್ವಾಗತ. ನಾವು ಇವತ್ತು ಮಾಡುತ್ತಿರುವ ರೆಸಿಪಿ KFC chicken. ನಾವು ಔಟ್ಸೈಡು KFC ಸೆಂಟ್ರಲ್ಲಿ ಯಾವ ರೀತಿ ಇರುತ್ತೋ ಟೇಸ್ಟು, ಅದೇ ರೀತಿ KFCನ ಮನೆಯಲ್ಲೇ ಮಾಡಿ ತೋರಿಸ್ತಾ ಇರೋದು. ತುಂಬ ಕಮ್ಮಿ ಟೈಮಲ್ಲಿ ಕಮ್ಮಿ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ನಾವು KFC ಚಿಕನ್ನ ಮನೆಯಲ್ಲೇ ಹೆಲ್ತಿಯಾಗಿ ರೆಡಿ ಮಾಡ್ಕೋಬೋದು. ಹಾಗಿದ್ರೆ ನಮ್ಮ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕ್ ಮೇಲೆ ಕ್ಲಿಕ್ ಮಾಡಿ. ಹಾಗಿದ್ರೆ KFC chicken ಮಾಡೋ ವಿಧಾನ ಹೇಗೆ ನೋಡೋಣ ಬನ್ನಿ. ನಾನಿಲ್ಲಿ ಒಂದು 350ರಿಂದ 400 ಗ್ರಾಮ್ ಆಗೋಷ್ಟು ಚಿಕನ್ನ ಈ ರೀತಿ ಲೆಗ್ ಪೀಸ್ನ ತೊಗೊಂಡು ಈ ರೀತಿ ಕಟ್ಸ್ ಹಾಕ್ಕೊಂಡಿದ್ದೀವಿ. ನಾವು ಈ ರೀತಿ ಕಟ್ಸ್ ಹಾಕೊಳ್ಳೋದ್ರಿಂದ ನಮಗೆ KFC ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಮಾಮೂಲಿ ಮೂಳೆ ಪೀಸಲ್ಲೂ ಮಾಡ್ಕೋಬೋದು. ನೆಕ್ಸ್ಟು ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ ಆಗೋವಷ್ಟು ಮೊಸರನ್ನ ತೊಗೋತಾ ಇದ್ದೀನಿ. ಸ್ಪೂನಲ್ಲಾದರೆ ಒಂದು 3 ಸ್ಪೂನ್ ಆಗೋವಷ್ಟು. ನಿಮ್ಮ ಮನೇಲಿ ಮಜ್ಜಿಗೆ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು, ತುಂಬ ಒಳ್ಳೆಯದು. ಇಲ್ಲಾಂದರೆ ಹುಳಿ ಮೊಸರು ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು. ಫ್ರೆಶ್ ಇದ್ದರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಈಗ ಮೊಸರಿಗೆ ನಾನು ಒಂದು ಬೌಲ್ ಆಗೋವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಅದರೊಳಗಡೆ ಲಮ್ಸ್ ಏನೂ ಇಲ್ಲದೆ ಇರೋ ರೀತಿ ನೀಟಾಗಿ ಬ್ಲೆಂಡ್ ಆಗೋ ರೀತಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನಾನು 1.5 ಸ್ಪೂನ್ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಉಪ್ಪೆಲ್ಲ ಕರಗೋ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಈ ಈ ಈ ಟೈಮಲ್ಲಿ ಉಪ್ಪನ್ನ ಸೇರಿಸ್ಕೊಳ್ಳೋದ್ರಿಂದ ನಮಗೆ ಚಿಕನ್ಗೆ ಉಪ್ಪು ಚೆನ್ನಾಗಿ ಹಿಡಿದು ಟೇಸ್ಟು ಕೊಡುತ್ತೆ. ಅದಕ್ಕೋಸ್ಕರ ಇದೇ ಮೇಯ್ನ್ ಪ್ರೋಸೆಸ್ಸು ನಮಗೆ KFC ಮಾಡೋದಕ್ಕೆ. ನಾವು ಮಿನಿಮಮ್ ಅಂದ್ರೂ ಒಂದು 3 ಅವರ್ಸ್ ಬಿಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ ಚಿಕನ್ನು KFC ಅನ್ನೋದು. ನೋಡಿ, ಈಗ ಇದು ಮುಳುಗಬೇಕು ಅಷ್ಟು ನೀರಿದ್ದರೆ ಸಾಕಾಗುತ್ತೆ ಮಜ್ಜಿಗೆ ನೀರು. ಈಗ ಇದರೊಳಗಡೆ ಚಿಕನ್ ಲೆಗ್ ಪೀಸ್ನ ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ಫುಲ್ಲು ಡಿಪ್ ಮಾಡಿ ಹಂಗೆ ಇಡಬೇಕು ಅದು. ನೀವು ಈ ರೀತಿ ಸ್ವಲ್ಪ ಡೀಪ್ ಇರೋ ಬೌಲ್ ತೊಗೊಂಡ್ರೆ ನಮಗೆ ಅದನ್ನು ಮ್ಯಾರಿನೇಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈಗ ಫುಲ್ಲು ಈ ರೀತಿ ಕ್ಲೋಸ್ ಆಗಿದೆ. ಈಗ ಇದನ್ನು ಕ್ಲೋಸ್ ಮಾಡಿಬಿಟ್ಟು 1 ಅವರು ನೆನೆಯೋದಕ್ಕೆ ಇಡೋಣ. ನಿಮ್ಮ ಹತ್ರ ಟೈಮ್ ಇಲ್ಲಾಂದರೆ ಹಾಫ್ ಆನ್ ಅವರ್ ಇಟ್ಟರು ನಡೆಯುತ್ತೆ. ನಾನಿಲ್ಲಿ 1 ಅವರ್ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಇರುತ್ತೆ. ಈಗ ಚೆನ್ನಾಗಿ ಇದು ಮ್ಯಾರಿನೇಟ್ ಆಗಿದೆ. ನೋಡಿ, ಈಗ ಈ ಚಿಕನ್ನೆಲ್ಲನ ನಾವು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನಮಗೆ ಈಗ ಈ ನೀರು ಯೂಸ್ ಇಲ್ಲ. ನಾವು ಈ ಚಿಕನೆಲ್ಲ ತಗೊಂಬಿಟ್ಟು ಆ ನೀರನ್ನ ಚೆಲ್ಲಿಬಿಡೋಣ. ನಾವು ಈ ರೀತಿ ಮಜ್ಜಿಗೆಯಲ್ಲಿ ನೆನೆಸಿಡೋದ್ರಿಂದ ನಮಗೆ KFC ಸೆಂಟ್ರಲ್ಲೆಲ್ಲ ಸಿಗೋ ಥರನೇ ಟೇಸ್ಟು ಸಿಗುತ್ತೆ. ಅದಕ್ಕೋಸ್ಕರ ನೋಡಿ, ಈಗ ಇದನ್ನೆಲ್ಲ ಚಿಕನ್ನ ತೆಗೆದಿಟ್ಕೊಂಡಿದ್ದಾಗಿದೆ. ನೆಕ್ಸ್ಟು ನಾನು ಇನ್ನೊಂದು ಬೌಲಿಗೆ ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿನ ತಗೋತಾ ಇದ್ದೀನಿ. ನಾನಿಲ್ಲಿ 1.5 ಸ್ಪೂನ್ ಆಗೋವಷ್ಟು ತೊಗೊಂಡಿದ್ದೀನಿ. ನಿಮಗೆ ಖಾರ ನೋಡಿಕೊಂಡು ಸೇರಿಸ್ಕೊಳ್ಳಿ. ಹಾಗೆ ಒಂದು 1/4 ಟೀ ಸ್ಪೂನ್ ಆಗೋವಷ್ಟು ಪೆಪ್ಪರ್ ಪೌಡ್ರು. ನಿಮ್ಮ ಮನೇಲಿ ವೈಟ್ ಪೆಪ್ಪರ್ ಪೌಡರ್ ಇದ್ದರೆ ಅದನ್ನೇ ಸೇರಿಸ್ಕೊಳ್ಳಿ. ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸಾಲ್ಟು ಸೇರಿಸ್ಕೊತಾ ಇದ್ದೀವಿ. ಸಾಲ್ಟು ನೋಡ್ಕೊಂಡು ಹಾಕೋಬೇಕಾಗುತ್ತೆ, ಯಾಕೆಂದರೆ ನಾವು ಮಜ್ಜಿಗೆಯಲ್ಲಿ ನೆನೆಸಿಟ್ಟಾಗ್ಲೂ ಸಾಲ್ಟನ್ನ ಸೇರಿಸ್ಕೊಂಡಿರ್ತೀವಿ, ಅದಕ್ಕೋಸ್ಕರ. ಈಗ 1 ಸ್ಪೂನ್ ಆಗೋವಷ್ಟು ಸೋಯಾ ಸಾಸ್ನ ತೊಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗೋವಷ್ಟು ವಿನೆಗರ್ನ ತಗೋತಾ ಇರೋಂಥದ್ದು. ಹಾಗೆ 1 ಸ್ಪೂನ್ ಆಗುವಷ್ಟು ಟೊಮೊಟೊ ಕೆಚಪ್ನ ಸೇರಿಸ್ಕೊಂಡಿದ್ದೀವಿ. ನೀವು ಖಾರದ ಪುಡಿ ಸ್ವಲ್ಪ ಕಮ್ಮಿ ಹಾಕಿ ಇದಕ್ಕೆ ಚಿಲ್ಲಿ ಸಾಸ್ನೂ ಸೇರಿಸ್ಕೋಬೋದು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಹಾಕಿರೋ ಇಂಗ್ರೀಡಿಯೆಂಟ್ ಎಲ್ಲ ಹಾಕಿದ್ರೆ ಸೇಮ್ ನಮಗೆ KFC ಸೆಂಟ್ರಲ್ಲಿ ಯಾವ ಥರ ಇರುತ್ತೋ ಟೇಸ್ಟು ಅದೇ ಟೇಸ್ಟಲ್ಲಿ ಸಿಗುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಇನ್ ಕೇಸ್ ಏನಾದರೂ ಸೋಯಾ ಸಾಸ್ ಇಲ್ಲ ಅಂದರೆ ಲೆಮನ್ನ ಸೇರಿಸ್ಕೋಬೋದು ಆಪ್ಷನಲ್ಲಾಗಿ. ಈಗ ಚಿಕನ್ನ ಇದರೊಳಗಡೆ ಸೇರಿಸ್ಕೊಳ್ಳೋಣ. ಇಲ್ಲಾಂದರೆ ನಿಮ್ಮ ಮನೇಲಿ ಸೋಯಾ ಸಾಸು ಮತ್ತು ವಿನೆಗರ್ ಯಾವ ಎರಡೂ ಇಲ್ಲ ಅಂದರೆ ನೀವು ಮೊಸರಲ್ಲೇ ಮ್ಯಾರಿನೇಟ್ ಮಾಡಿ ಡೈರೆಕ್ಟ್ ಹಾಗೇನೇ ನೀವು ಪೌಡ್ರ್ ಒಳಗಡೆ ಸೇರಿಸ್ಕೊಂಡು KFCನ ಮಾಡ್ಕೋಬೋದು. ಇಲ್ಲಾಂದರೆ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಲೆಗ್ ಪೀಸ್ಗೆಲ್ಲನ ಒಂದು ಹಾಗೆ ನಾವು ಉಪ್ಪು ಖಾರ ಹಿಡಿಬೇಕು, ಆ ರೀತಿ ನಾವು ಹಚ್ಕೋಬೇಕಾಗುತ್ತೆ. ಮಸಾಲೆ ಇದನ್ನು ಕಲಿಸ್ಕೊಂಡಿರೋದು ಎಲ್ಲದಕ್ಕೂ ಅದರೊಳಗಡೆ ಕಟ್ಸ್ ಹಾಕಿರ್ತೀವಲ್ಲ, ಅದರೊಳಗಡೆ ಎಲ್ಲ ಸೇರ್ಕೋಬೇಕು, ಆ ರೀತಿ ನಾವು ಹಚ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಎಲ್ಲದಕ್ಕೂ ಹೊಂದಬೇಕು, ಆ ರೀತಿ ನಾವು ಹಚ್ಕೋಬೇಕಾಗುತ್ತೆ. ನಾವು ಈ ರೀತಿ ಪ್ರೋಸೆಸ್ ಮಾಡೋದ್ರಿಂದ ನಮಗೆ ಪರ್ಫೆಕ್ಟಾಗಿ ಸಿಗುತ್ತೆ KFC ಅನ್ನೋದು. ನೆಕ್ಸ್ಟು ಅದು ಸ್ವಲ್ಪ ಮ್ಯಾರಿನೇಟ್ ಆಗೋಷ್ಟ್ರೊಳಗಡೆ ನಾವು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲಲ್ಲಿ ಒಂದು ಬೌಲ ಅರ್ಧ ಬೌಲ್ ಆಗೋಷ್ಟು ನೀರನ್ನ ತೊಗೊಂಡಿದ್ದೀನಿ. ಇದೇನಕ್ಕೆ ಅಂತ ನಾನು ಹೇಳ್ತೀನಿ ಆಮೇಲೆ. ಈಗ ನೆಕ್ಸ್ಟು ಒಂದು ಪ್ಲೇಟಿಗೆ ಈ ರೀತಿ ಅಗಲವಾದ ಪ್ಲೇಟನ್ನೇ ತೊಗೋಬೇಕಾಗುತ್ತೆ. ಅದಕ್ಕೆ ಮೈದಾ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡ್ರು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಪುಡಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನಾವು ಉಪ್ಪು ಮ್ಯಾರಿನೇಟ್ ಮಾಡಬೇಕಾದ್ರೂ ಹಾಕಿರ್ತೀವಿ, ಮಜ್ಜಿಗೆಯಲ್ಲಿ ಡಿಪ್ ಮಾಡಿ ಇಡಬೇಕಾದ್ರೂ ಸೋಕ್ ಮಾಡಬೇಕಾದ್ರೂ ಹಾಕಿರ್ತೀವಿ. ಈಗ ನೋಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನ ಸೇರಿಸ್ಕೋಬೇಕಾಗುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ನಮಗೆ ಟೇಸ್ಟು ಹೊರಗಡೆಯಿಂದನೂ ಅಷ್ಟೇ ಚೆನ್ನಾಗೇ ಸಿಗುತ್ತೆ. ಅದಕ್ಕೋಸ್ಕರ ಈಗ ನೋಡಿ, ಮ್ಯಾರಿನೇಟ್ ಆಗಿರೋಂಥ ಲೆಗ್ ಪೀಸ್ನ ಈ ರೀತಿ ಹಿಟ್ಟೊಳಗಡೆ ಅದ್ದಬೇಕಾಗುತ್ತೆ. ಈ ರೀತಿ ಒಂದು ಸರ್ತಿ ಫುಲ್ ಎಲ್ಲದಕ್ಕೂ ಅಂಟ್ಕೊಳ್ಳೋ ರೀತಿ ಅದ್ಬಿಟ್ಟು ನೋಡಿ, ಈ ರೀತಿ ಮೇಲ್ಗಡೆಯಿಂದ ಸ್ವಲ್ಪ ಫುಲ್ ಎಲ್ಲ ನಾವು ಮ್ಯಾರಿನೇಟ್ ಮಾಡಿದಾಗ ಹಚ್ಚಿರ್ತೀವಲ್ಲ ಮಸಾಲೆ, ಅದೇನು ಕಾಣಿಸ್ಬಾರ್ದು, ಆ ರೀತಿ ಹಚ್ಕೊಂಡು ಈಗ ನೀರಲ್ಲಿ ಈ ರೀತಿ ಕೋಲ್ಡ್ ನೀರಲ್ಲಿ ಒಂದು 10 ಸೆಕೆಂಡ್ಸು ಈ ರೀತಿ ಡಿಪ್ ಮಾಡಿ ಬಿಡಬೇಕಾಗುತ್ತೆ. ನಿಮ್ಮ ಮನೇಲಿ ಐಸ್ ಕ್ಯೂಬ್ ಇದ್ದರೆ ಇನ್ನೂ ಒಳ್ಳೆಯದು, ಅದನ್ನು ಇದರೊಳಗಡೆ ಸೇರಿಸ್ಕೊಂಡ್ರೆ. ನೋಡಿ, ಈಗ ಇದನ್ನು ಎತ್ಬಿಟ್ಟು ಅದರಲ್ಲಿ ನೀರೇನು ಇರಬಾರ್ದು, ಮತ್ತು ಹಿಟ್ಟೊಳಗಡೆ ಸೇರಿಸ್ಕೋಬೇಕಾಗುತ್ತೆ. ನೀವು ನೀರೊಳಗಡೆ ಹಾಕಿದಾಗ ಹಿಟ್ಟೆಲ್ಲ ಬಿಟ್ಕೊಳುತ್ತೆ ಅನ್ನೋ ಒಂದು ಭಯ ಏನಿರೋದಿಲ್ಲ, ಅದೇನೂ ಆಗಲ್ಲ, ಹಾಗೇ ಇರುತ್ತೆ. ಈಗ ಇದರೊಳಗಡೆ ಚೆನ್ನಾಗಿ ಡಿಪ್ ಮಾಡಿ ಈ ರೀತಿ ಒತ್ತಬೇಕು. ನಾವು ಕೈಯಿಂದ ಈ ರೀತಿ ಒತ್ತಿ ಚೆನ್ನಾಗಿ ನಮಗೆ ಮ್ಯಾರಿನೇಟ್ ಮಾಡಿರೋದೇನು ಕಾಣಿಸ್ಬಾರ್ದು, ಆ ರೀತಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಒತ್ತಿ ಸ್ವಲ್ಪ ಈ ರೀತಿ ಶೇಕ್ ಮಾಡಿದ್ರೆ ನಮಗೆ ಹೊರಗಡೆಯಿಂದ ಕ್ರಂಚಿ ಕ್ರಂಚಿಯಾಗಿ ಕೆಎಫ್ಸಿಲೆಲ್ಲ ಯಾವ ಯಾವ ರೀತಿ ಸಿಗುತ್ತೋ ಅದೇ ರೀತಿ ಸಿಗುತ್ತೆ. ಅದು ಇನ್ನೂ ಸ್ವಲ್ಪ ಹಿಟ್ಟಿಟ್ಟು ಥರ ಕಾಣಿಸ್ತಿತ್ತು, ಅದಕ್ಕೋಸ್ಕರ ನಾನು ಮತ್ತೆ ಇದು ಒಳಗಡೆ ಹಿಟ್ಟಲ್ಲದ್ದಿ ಈಗ ಶೇಕ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಚೆನ್ನಾಗಿ ಶೇಕ್ ಮಾಡಬೇಕು. ಇದು ನಾವು ಶೇಕ್ ಮಾಡಿದ ಮೇಲೆ ಕೆಳಗಡೆ ಎಲ್ಲೂ ಇಡಬಾರ್ದು ಪ್ಲೇಟ್ ಮೇಲೆ. ಡೈರೆಕ್ಟು ಎಣ್ಣೆ ಕಾಯಕ್ಕಿಟ್ಟು ಎಣ್ಣೆ ಒಳಗಡೆನೆ ಸೇರಿಸ್ಕೋಬೇಕಾಗುತ್ತೆ. ಈ ರೀತಿ ನಾವು ಕೆಳಗಡೆ ಎಲ್ಲ ಇಟ್ಟರೆ ಅದು ಕ್ರಂಚಿಯಾಗಿ ಬರೋದಿಲ್ಲ, ಹೊರಗಡೆ ಎಲ್ಲ ಅದು ಮುಗುಚ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಡೈರೆಕ್ಟಾಗಿ ನಾವು ಆಯಿಲ್ ಒಳಗಡೆನೆ ಸೇರಿಸ್ಬೇಕಾಗುತ್ತೆ. ಹಾಕಿದ ಮೇಲೆ 2 ಮಿನಿಟ್ಸು ನಾವು ಅದನ್ನು ಮುಟ್ಟಕ್ಕೆ ಹೋಗಬಾರ್ದು. 2 ಮಿನಿಟ್ಸ್ ಆದಮೇಲೆ ಈ ರೀತಿ ಇನ್ನೊಂದು ಕಡೆ ರೊಟೇಟ್ ಮಾಡಿಕೊಂಡು ಕುಕ್ ಮಾಡ್ಕೋಬೇಕಾಗುತ್ತೆ. ಮೀಡಿಯಮ್ ಟು ಲೋ ಫ್ಲೇಮಲ್ಲೇ 6 ಟು 10 ಮಿನಿಟ್ಸು ನಾವು ಇದನ್ನು ಕುಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಮಾಡೋದ್ರಿಂದ ನಮಗೆ ಚಿಕನ್ ಒಳಗಡೆಯಿಂದ ಜ್ಯೂಸಿಯಾಗಿ ಹೊರಗಡೆಯಿಂದ ಕ್ರಂಚಿಯಾಗೆ ಇರುತ್ತೆ. ಇಲ್ಲಾಂದರೆ ಚಿಕನ್ ಬೆಂದಿರೋದಿಲ್ಲ. ಅದಕ್ಕೋಸ್ಕರ ನಾವು 6 ಟು 10 ಮಿನಿಟ್ಸು ಕುಕ್ ಮಾಡಲೇಬೇಕಾಗುತ್ತೆ. ನೋಡಿ, ಈಗ ಒಂದು ಪ್ಲೇಟಿಗೆ ಟಿಶ್ಯೂ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ನಾನು ನೆಕ್ಸ್ಟ್ ಇನ್ನೊಂದನ್ನು ಅದೇ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ, ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ಫಸ್ಟು ಒಂದು ಸರ್ತಿ ಹಿಟ್ಟಲ್ಲಿ ಚೆನ್ನಾಗಿ ಅದ್ಬಿಟ್ಟು ಚೆನ್ನಾಗಿ ಅದೆಲ್ಲ ಇಟ್ಟು ಇಟ್ಕೊಂಡ್ಮೇಲೆ ಮತ್ತೆ ನಾವು ನೀರಲ್ಲಿ ಹಾಕ್ಬಿಟ್ಟು 10 ಸೆಕೆಂಡ್ಸ್ ಆಗೋವರೆಗೂ ನೀರಲ್ಲೇ ಬಿಟ್ಟು ಆಮೇಲೆ ಎತ್ಕೋಬೇಕಾಗುತ್ತೆ. ನೋಡಿ, ನಾನು ತುಂಬಾ ನಿಮಗೆ ಡೀಪಾಗಿ ತೋರಿಸ್ತಾ ಇದ್ದೀನಿ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ಈ ರೀತಿ ಚೆನ್ನಾಗಿ ನೀರಲ್ಲಿ ಹಾಕಿ ಈ ರೀತಿ ಬಿಡಬೇಕು. ಅದು ಫುಲ್ಲು ಕಂಪ್ಲೀಟಾಗಿ ಮುಳುಗಬೇಕು ಅದರೊಳಗಡೆ. ಆ ರೀತಿ ನಾವು ನೀರನ್ನ ತಗೋಬೇಕಾಗುತ್ತೆ. ಈಗ ತಕ್ಕೋತಾ ಇದ್ದೀನಿ. ಅದರೊಳಗಡೆ ನೀರೇನು ಇಲ್ಲದೆ ಇರೋ ರೀತಿ ಫುಲ್ಲು ಸ್ವಲ್ಪ ನೀರೆಲ್ಲ ಇಳ್ಕೊಳ್ಳೋವರೆಗೂ ಬಿಟ್ಟು ಆಮೇಲೆ ಎತ್ಕೋಬೇಕಾಗುತ್ತೆ ನಾವು ಚಿಕನ್ ಪೀಸ್ನ. ನೋಡಿ, ಈ ರೀತಿ ಚೆನ್ನಾಗಿ ಡಿಪ್ ಮಾಡಬೇಕು ಹಿಟ್ಟೊಳಗಡೆ. ಹಿಟ್ಟು ಈ ರೀತಿ ಉದುದ್ರಾಗೆ ಇರಬೇಕು, ಗಟ್ಟಿ ಗಟ್ಟಿ ಆಗಬಾರ್ದು. ಈಗ ನೋಡಿ, ಈ ರೀತಿ ಕೈಯಲ್ಲಿ ಚೆನ್ನಾಗಿ ಒತ್ತಿ ಈಗ ಇದನ್ನು ಸ್ವಲ್ಪ ಈ ರೀತಿ ಶೇಕ್ ಮಾಡಿದ್ರೆ ಚೆನ್ನಾಗಿ ಪುಡಿ ಎಲ್ಲ ಉದುರುಕೊಳ್ಳುತ್ತೆ. ಈಗ ಡೈರೆಕ್ಟ್ ಆಯಿಲಲ್ಲಿ ಸೇರಿಸ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾವು ಕಲ್ಲರು ಏನು ಯೂಸ್ ಮಾಡ್ದಲೇ ಹೆಲ್ತಿಯಾಗಿ ಮನೆಯಲ್ಲೇ ಈ ರೀತಿ ನಾವು ಕೆಎಫ್ಸಿನ ಮಾಡ್ಕೋಬೋದು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ನಾವು ಹೇಳ್ಕೊಟ್ಟಿರೋ ಮೆಥಡಲ್ಲೇ ನೀವು ಮಾಡಿದ್ರೆ 100% ಕೆಎಫ್ಸಿ ಸೆಂಟ್ರಲ್ಲಿ ಯಾವ ಥರ ಇರುತ್ತೋ ಅದೇ ಟೇಸ್ಟಲ್ಲಿ ಬರುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ ಹೇಗೆ ಬಂತು ಎಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತಷ್ಟು ಈಸಿ ರೆಸಿಪಿಗೋಸ್ಕರ MP's ಕಿಚನ್ನ ಫಾಲೋ ಮಾಡಿ. ನೋಡಿ, ನಾನು ಓಪನ್ ಮಾಡಿನೂ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಒಳಗಡೆ ಜ್ಯೂಸಿಯಾಗಿ ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಬಂದಿದೆ. ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದು ಸರ್ತಿ ಟ್ರೈ ಮಾಡಿ ಹೇಗೆ ಬಂತು ಎಂದು ಕಮೆಂಟ್ ಮೂಲಕ ತಿಳಿಸಿ.